ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ದೇವಿ ಈ ಕಡೆ ಗೌರಿಶಂಕರ ಇಬ್ಬರನ್ನು ಕಾಪಾಡಿಬಿಟ್ಟು ಮಗುಗೆ ಜ್ವರ ಬಂದಿದೆ ತಗೊಳಮ್ಮ ಅಂತ ತನ್ನ ಮೈಮೇಲಿದ್ದ ಶಾಲನ್ನ ಓದಿಸ್ತಿರ್ಬೇಕಾದ್ರೆ ನೀವು ಇಲ್ಲೇ ಇರೋದಾ ಅಂತ ಕೇಳ್ತಿರ್ತಾಳೆ ವಿಜಿ. ಅವಾಗ ತಾಯಿ ಹೇಳ್ತಾ ಇರ್ತಾರೆ, ನಾನು ಎಲ್ಲಿರ್ತೀನಿ ಆ ಜಾಗ ಎಲ್ಲ ನಂದೇ ಅಮ್ಮ, ಅಂದರೆ ನಾನು ಇವಾಗ ಇಲ್ಲಿದ್ದೀನಲ್ಲ ಅದಕ್ಕೆ ಈ ಸ್ಥಳ ನಂದೇ ಅಂತ ಅನ್ಬೇಕಾದ್ರೆ ಗೌರಿ ಆಶ್ಚರ್ಯದಿಂದ ಅವ್ರ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ತಾಯಿ ಹೇಳ್ತಾ ಇರ್ತಾಳೆ, ಇವತ್ತು ಇಲ್ಲಿ ಕೆಲಸ ಇತ್ತು ಅದಕ್ಕೆ ಬಂದೆ, ಮತ್ತೆ ನಾನು ಇಲ್ಲಿರಲ್ಲ ಅಂತ ಅನ್ಬೇಕಾದ್ರೆ ಎಲ್ಲ ಲೋಕದಲ್ಲಿ ಇರ್ತೀರಾ, ನನಗೊಂದು ಅರ್ಥ ಆಗ್ತಿಲ್ಲ ಅಂತ ವಿಜಯ್ ಹೇಳ್ತಿರ್ಬೇಕಾದ್ರೆ, ಹೌದಾ ಅರ್ಥ ಆಗೋದು ಬೇಡ, ಎಷ್ಟೋ ವಿಷಯಗಳು ಅರ್ಥ ಆಗದಲ್ಲೇ ಇದ್ದರೆ ತುಂಬ ಒಳ್ಳೆಯದು, ಹಂಗಂತ ಹೇಳೋದಾದರೆ ನಾನೊಬ್ಳು ಅಲೆಮಾರಿ ಕುರಿ ಮೇಯ್ಸ್ಕೊಂಡು ಎಲ್ಲಿ ಬೇಕಲ್ಲಿ ಇರ್ತೀನಿ ಅಂತ ತಾಯಿ ಹೇಳ್ತಾ ಇರ್ತಾಳೆ. ಮತ್ತೆ ಆ ತಾಯಿ ದೇವಿ ಹೇಳ್ತಾ ಇರ್ತಾಳೆ, ನನ್ನ ಬಗ್ಗೆ ಹೀಗೆ ವಿಚಾರಿಸ್ಕೊಂಡು ಕೂತ್ಕೋತೀರಾ ಅಥವಾ ರಥ ಎಲ್ಲ ಕಂಪ್ಲೀಟ್ ಮಾಡ್ತೀರಾ, ಹೋಗಿ ಹೋಗಿ ಬೇಗ ಅಂತ ಕಳಿಸ್ಬಿಟ್ಟು ಹಿಂದೆಯಿಂದ ಅವರಿಗೆಲ್ಲ ಆಶೀರ್ವಾದ ಮಾಡ್ತಾ ಇರ್ತಾಳೆ. ಇನ್ನೊಂದು ಗಂಗಾ ಮತ್ತು ರುದ್ರ ಇಬ್ಬರು ಸಹ ತನ್ನ ಪ್ಲಾನು ಫ್ಲಾಪ್ ಆಯ್ತಲ್ಲ ಅಂದ್ಬಿಟ್ಟು ರುದ್ರ ಕರೆಂಟಿಗೆ ಅಂತ ಹೊಡಿಬೇಕಾದ್ರೆ ಅವನಿಗೆ ಸಡನ್ನಾಗಿ ಕರೆಂಟ್ ಹೊಡೆಯುತ್ತೆ. ಏನು ಮತ್ತೆ ಜೋಕ್ ಮಾಡ್ತಿದ್ಯಾ ಅಂತ ಕೇಳ್ತಿರ್ಬೇಕಾದ್ರೆ, ಇಲ್ಲ ಮೇಡಮರೇ ಸಡನ್ನಾಗಿ ನನಗೆ ಹೊಡಿತಿದ್ದೆ, ಏನು ಮಾಡೋದು ಅಂತ ರುದ್ರ ಹೇಳ್ತಾ ಇರ್ತಾನೆ. ಹಾಗೆ ವ್ರತ ಎಲ್ಲ ಮುಗಿಸ್ಬಿಟ್ಟು ಗೌರಿ ಮತ್ತು ಶಂಕರ ಇಬ್ಬರು ಬರ್ತಿರ್ಬೇಕಾದ್ರೆ ಗೌರಿ ಹೇಳ್ತಾಳೆ, ವ್ರತ ಎಲ್ಲ ಕಂಪ್ಲೀಟ್ ಆಯಿತು, ನನಗಂತೂ ತುಂಬ ಖುಷಿ ಆಯಿತು, ನಮ್ಮ ಮಗಳು ಹುಷಾರಾದರೆ ಅಷ್ಟೇ ಸಾಕು ಅಂತ ಹೇಳ್ತಿರ್ಬೇಕಾದ್ರೆ ಖಂಡಿತ ಹುಷಾರಾಗೇ ಆಗ್ತಾಳೆ ಬಿಡು ಗೌರಿ ಅಂತ ಈ ಕಡೆ ಶಂಕರನು ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಬರ್ತಾ ಇರ್ತಾರೆ ಇಬ್ಬರು. ಬರ್ತಿರ್ಬೇಕಾದ್ರೆ ಭುವಿನ ನೋಡಿ ತುಂಬ ಖುಷಿಪಟ್ಟು ಹಾಗೆ ಆಶ್ಚರ್ಯದಿಂದ ಭುವಿ ಹತ್ರ ಓಡೋಡಿ ಇಬ್ಬರು ಹೋಗ್ತಾ ಇರ್ತಾರೆ. ಇಬ್ಬರು ಸಹ ಓಡೋಡಿ ಬಂದು ಭುವಿನ ಹಗ್ ಮಾಡ್ಕೊಂಡು ಮುದ್ದು ಮಾಡ್ತಾ ಇರ್ತಾರೆ. ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ, ರೌಡಿ ಬೇಬಿ ನನಗೆ ಎಷ್ಟು ದಿಗ್ಲತ್ಕೊಂಡಿತ್ತು ಗೊತ್ತಾ, ನಿನಗೆ ಹುಷಾರಿಲ್ಲ ಅಂತ ಕೇಳಿ ನನಗೆ ತುಂಬ ದಿಗ್ಲತ್ತಿತ್ತು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಹೌದು ಕಂದ, ನನಗೂ ಅಷ್ಟೇ, ನೀನು ಪಟಪಟ ಅಂತ ಮಾತಾಡ್ತಿದ್ದೆ, ನನ್ನ ಜೊತೆ ಜಗಳ ಆಡ್ತಿದ್ದೆ, ಇವಾಗ ಏನು ಮಾಡ್ತಿಲ್ವಲ್ಲ, ತುಂಬ ಬೇಜಾರಾಗ್ತಿತ್ತು ಕಣೋ ಅಂತ ಹೇಳ್ತಿರ್ಬೇಕಾದ್ರೆ ಹಾಗೆ ಪ್ರಸಾದನ ರೌಡಿ ಬೇಬಿ ಬಾಯಿಗೆ ತಿನ್ನಿಸ್ತಾ ಇರ್ತಾನೆ. ತಿನ್ನಿಸಿ ಆದಮೇಲೆ ಪುಟ ನೋಡು ನಿನಗೆ ರೌಡಿ ಬೇಬಿ ಹತ್ರ ಹೇಳ್ತಾ ಇರ್ತಾಳೆ, ನೋಡು ಪುಟ್ಟ ನಿನಗೆ ಡೆವಿಲ್ ಅಂಕಲ್ ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ಅವರನ್ನು ಕರ್ಕೊಬಂದಿದ್ದೀನಿ ಅಂತ ಗೌರಿ ಹೇಳ್ಬಿಟ್ಟು ಒಂದೇ ಒಂದು ಸಲ ಅಮ್ಮ ಅಂತ ಕರಿ ಅಂತ ಹೇಳ್ಬೇಕಾದ್ರೆ ಇಲ್ಲ ಅಂತ ಕತ್ತಲಿಸ್ತಾ ಇರ್ತಾಳೆ. ಅಮ್ಮ ಅಂತ ಕರಿಬೇಡ ರೌಡಿ ಬೇಬಿ, ನೀನು ನನ್ನನ್ನು ಡೆವಿಲ್ ಅಂಕಲ್ ಅಂತ ಕರಿ ಅಂತ ಅಂದಾಗ ಇಲ್ಲ ಅಂತ ಕತ್ತಲಾಡಿಸ್ತಿರ್ಬೇಕಾದ್ರೆ ಏನಾಯಿತು ಅಂತ ಅಂದಾಗ ಮಾತು ಬರಲ್ಲ ಅಂತ ಆಕ್ಷನ್ ಮಾಡಿ ತೋರಿಸ್ತಾ ಇರ್ತಾಳೆ. ಅವಳ ಮಾತನ್ನ ಕೇಳಿ ಶಾಕಾಗಿ ಎಲ್ಲರೂ ಹಾಗೆ ನಿಂತ್ಕೊಬಿಡ್ತಾರೆ. ಇನ್ನೊಂದು ಕಡೆ ಗೌರಿ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಇಷ್ಟು ದಿನ ಪ್ರಜ್ಞೆ ಇಲ್ಲ ಅಂತ ನಾನು ಕಷ್ಟಪಡ್ತಾ ಇದ್ದೆ, ಇವಾಗ ನೋಡಿದರೆ ಆ ದೇವರು ನನ್ನ ಮಗಳು ಮಾತನ್ನೇ ಕಿತ್ಕೊಂಡಿದ್ದಾನಲ್ಲ, ನಾನು ಏನು ಮಾಡಲಿ ದೇವ್ರೆ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಆಗ ಶಂಕರ ಹೇಳ್ತಾ ಇರ್ತಾನೆ, ಗೌರಿ ನೀನು ಹೆದರ್ಕೋಬೇಡ ಆಯಿತಾ, ಕುರಿಕಾಯೋ ಅಮ್ಮ ಈ ಶಾಲು ಒದ್ದಿಸ್ಕೆ ಅವಳಿಗೆ ಪ್ರಜ್ಞೆ ಬಂದಿದೆ, ನಾವು ಇನ್ನೊಂದು ಸ್ವಲ್ಪ ಶ್ರದ್ಧೆ ಭಕ್ತಿಯಿಂದ ನಾವು ಪೂಜೆ ಮಾಡಿದರೆ ಖಂಡಿತ ಅವಳಿಗೆ ಮಾತು ಬಂದೇ ಬರುತ್ತೆ, ಹೆದರ್ಬೇಡ ಬಾ, ನಾವು ಭಕ್ತಿ ಶ್ರದ್ಧೆಯಿಂದ ವ್ರತ ಮಾಡೋಣ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ವಿಜಯನೂ ಸಹ ಹೌದು ಹೆದರ್ಬೇಡ, ಶಂಕರವ್ರು ಹೇಳ್ತಾ ಇರೋದು ಕರೆಕ್ಟ್, ಹೆದರ್ಕೋಬೇಡ ಅಂತ ಸಮಾಧಾನ ಮಾಡ್ತಿರ್ಬೇಕಾದ್ರೆ ತನ್ನ ಮಗಳನ್ನು ಅಪ್ಪಗೆಯಿಂದ ಅಪ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಹಾಗೆ ಕಡೆ ಶಂಕರ ಭೂವಿನ ದೇವಸ್ಥಾನ ಹತ್ರ ಕರ್ಕೊಬಂದ್ಬಿಟ್ಟು ಬೇವಿನ ಎಲೆನ ಹಾಸಿಗೆ ರೀತಿ ಮಾಡಿ ಅವಳನ್ನ ಅದ್ರ ಮೇಲೆ ಮಲಗಿಸಿ ತಾಯಿ ಕೊಟ್ಟಿದ್ದ ಶಾಲನ್ನ ಓದಿಸ್ತಿರ್ಬೇಕಾದ್ರೆ ಏನು ಮಾಡ್ತಿದ್ದೀರಾ ಶಂಕರ ಅವರೇ ಅಂತ ವಿಜಯ್ ಕೇಳ್ತಾ ಇರ್ತಾಳೆ. ಇದೇನು ಗೊತ್ತಾ ಮೇಡಮ್ ಅವರೇ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮಗೆ ಈ ರೀತಿ ಮಾಡ್ತಾಯಿದ್ರು, ಅಮ್ಮ ಎಲ್ಲ ಆದಾಗ ಮಕ್ಕಳನ್ನ ಈ ರೀತಿ ಹಾಸಿಗೆ ಥರ ಮಾಡಿಬಿಟ್ಟು ಬೇವಿನೆಲೆ ಮೇಲೆ ಮಲಗಿಸ್ತಾ ಇದ್ರು. ಈ ರೀತಿ ಮಾಡಿದರೆ ಆದಷ್ಟು ಬೇಗ ಮಕ್ಕಳು ಹುಷಾರಾಗ್ತವೆ. ಹಾಗೆ ಬೇವಿನೆಲೆ ಮತ್ತು ಅರಿಶಿನ ನೀರಿಗೆ ಹಾಕಿ ಸ್ನಾನ ಮಾಡಿಸಿದ್ರೆ ಕಾಯಿಲೆ ಎಲ್ಲ ಹುಷಾರಾಗುತ್ತೆ ಅಂತ ಹೇಳ್ತಾ ಇದ್ರು ಅಂತ ಅಂದಾಗ, ಓ ಈ ರೀತಿನಾ ಅಂದಾಗ, ಹೌದು ಅಕ್ಕ, ಅದೊಂದು ನಂಬಿಕೆ ಆಯಿತಾ, ಈ ರೀತಿ ಮಾಡಿದರೆ ತುಂಬ ಒಳ್ಳೆಯದು. ಹಾಗೆ ಅರಿಶಿಣದಲ್ಲಿ ಆಂಟಿಸೆಪ್ಟಿಕ್ ಇರುತ್ತಲ್ವಾ, ಅದು ತಂಪಾಗುತ್ತೆ. ಹಾಗೆ ಬೇವಿನ ಎಲೆಯಿಂದಲೂ ಸಹ ಸೋಂಕನ್ನು ನಿವಾರಣೆ ಮಾಡಬಾರ್ದು, ಅದಕ್ಕೋಸ್ಕರ ಕಾಡಿಂದ ತಂದುಬಿಟ್ಟು ಇದನ್ನೆಲ್ಲ ಮಾಡ್ತಾರೆ ಅಂತ ಅನ್ಬೇಕಾದ್ರೆ, ಹೌದಲ್ವಾ ನೋಡು, ನನಗೆ ಮರ್ತೇ ಹೋಗಿತ್ತು, ಇದೆಲ್ಲ ನನಗೆ ಮರ್ತೇ ಹೋಗಿತ್ತು, ನೆನೆಸಿದ್ದು ತುಂಬ ಒಳ್ಳೇದಾಯಿತು ಅಂತ ವಿಜಿ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಗೌರಿ ಹೇಳ್ತಾ ಇರ್ತಾಳೆ, ಆಗಿನ ಕಾಲದಲ್ಲಿ ಈ ಆಸ್ಪತ್ರೆಗಳೆಲ್ಲ ಎಲ್ಲಿ ತಕ್ಕ ಈ ಗಿಡ ಮೂಲಿಕೆಗಳಿಂದಲೇ ಔಷಧಿನೆಲ್ಲ ಕಂಡುಹಿಡ್ಕೋತಾ ಇದ್ರು. ಹಾಗೆ ಹಿರಿಯರು ಸುಮ್ಮನೆ ಈ ಔಷಧಿಗಳನ್ನೆಲ್ಲ ಮಾಡಿಲ್ಲ, ದೈವಶಕ್ತಿ ಜೊತೆ ಈ ಔಷಧಿನೂ ಸಹ ಇರುತ್ತೆ, ಅದಕ್ಕೋಸ್ಕರ ಈ ಮೂಲ ಔಷಧಿನೆಲ್ಲನೂ ಕಂಡುಹಿಡ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಅಕ್ಕ ಆಗಿನ ಕಾಲದಲ್ಲಿ ಎಲ್ಲರೂ ಸಹ ತುಂಬ ಆರೋಗ್ಯವಾಗಿದ್ದರು, ಆದರೆ ಇವಾಗ ನೋಡಿ ಆರ್ಟಿಫಿಷಿಯಲ್ ಆಗಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಗೌರಿ ನೀನು ಹೇಳ್ತಾ ಇರೋದು ಕರೆಕ್ಟಾಗಿದೆ, ಪ್ರಪಂಚ ಅಗತ್ಯಕ್ಕೂ ಮೀರಿ ತುಂಬ ಅಂದರೆ ತುಂಬ ಬೆಳೆದೋಗಿದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಂಕರ ಭುವಿ ಹಣೆಗೆ ಮುತ್ತಿಟ್ಬಿಟ್ಟು ನಾನು ಊಟ ತಗೊಬರ್ತೀನಿ ಅಂತ ಹೊರಗಡೆ ಹೋಗ್ತಾ ಇರಬೇಕಾದ್ರೆ ತುಂಬ ಹೊತ್ತಾದರೂ ಬರೋದೇ ಇಲ್ಲ. ಇನ್ನೊಂದು ಕಡೆ ಸ್ವಲ್ಪ ಹೊತ್ತು ಭುವಿನ ವಿಜಿ ನೋಡ್ಕೋತಾ ಇರ್ತಾಳೆ. ಹಾಗೆ ಮತ್ತೆ ಗೌರಿನೂ ಸಹ ನೋಡಿಕೊಂಡು ಹಾಗೆ ಹೇಗೆ ಓಡಾಡ್ತಿರ್ಬೇಕಾದ್ರೆ ಶಂಕರ ಇನ್ನೇನು ಊಟ ತಗೊಬರ್ಬೇಕು ಅಮ್ಮ ಅಂತ ಸಡನ್ನಾಗಿ ಭುವಿ ಎದ್ಬಿಡ್ತಾಳೆ. ಅಮ್ಮ ಅಂತ ಎದ್ದ ತಕ್ಷಣ ತುಂಬ ಶಾಕ್ ಆಗಿ ಇಬ್ಬರು ಸಹ ಓಡೋಡಿ ಬರ್ತಾರೆ. ಓಡೋಡಿ ಬಂದು ಗೌರಿನೂ ಎತ್ಕೊಳ್ಳೋಕೆ ಅಂತ ಹೋಗ್ತಾಳೆ. ಸಡನ್ನಾಗಿ ಶಂಕರ ಗೌರಿ ಕೈಯಿಂದ ಭುವಿನ ಕಿತ್ಕೊಂಡು ಹಗ್ ಮಾಡಿಕೊಂಡು ಮುತ್ಕೊಟ್ಬಿಟ್ಟು, ಕಂದ ಏನಂದ ಹೇಳು, ಇನ್ನೊಂದ್ಸಲ ಹೇಳು ಅಂತ ಅನ್ನೋ ಅಷ್ಟೊತ್ತಿಗೆ ಹಾಗೆ ಕಣ್ಣೀರು ಹಾಕ್ತಾ ಇರ್ತಾನೆ. ಮತ್ತೆ ಗೌರಿ ನೋಡು ಮಾತು ಬಂದಿದೆ ಆಯಿತಾ ನಮ್ಮ ಭುವಿಗೆ ಅಂತ ಅಂದ ತಕ್ಷಣ, ಹೌದಲ್ವಾ ಹೇಳು ಕಂದ ಇನ್ನೊಂದ್ಸಲ ಅಮ್ಮ ಅಂತ ಕರಿ ಕರಿ ಅಂತ ಅನ್ಬೇಕಾದ್ರೆ ಅಷ್ಟೊತ್ತಿಗೆ ಮತ್ತೆ ಭುವಿಗೆ ಮಾತು ಬರೋದೇ ಇಲ್ಲ. ಆಗ ಗೌರಿ ತುಂಬ ಬೇಜಾರಾಗಿ ಕೂತ್ಕೊಂಡಿರ್ತಾಳೆ. ನೋಡು ತುಂಬ ಫೋರ್ಸ್ ಮಾಡಬೇಡ, ಈಗಷ್ಟೇ ಹುಷಾರಾಗ್ತಿದ್ದಾಳೆ, ಖಂಡಿತ ನಮ್ಮ ಭುವಿ ಹುಷಾರಾಗ್ತಾಳೆ, ಸಮಾಧಾನ ಮಾಡ್ಕೊಂತ ಶಂಕರ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಮನೇಲಿ ಭೈರದೇವಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಗಂಗಾ ತುಂಬ ಬೇಜಾರು ಮಾಡ್ಕೊಂಡು ಕಣ್ಣೀರು ಹಾಕೊಂಡು ಓಡೋಡಿ ಬಂದು ಅತ್ತೆವ ಅಂತ ಹಗ್ ಮಾಡ್ಕೋತಾ ಇರ್ತಾಳೆ. ಏನಾಯಿತು ಗಂಗವ್ವ, ಸಮಾಧಾನ ಮಾಡ್ಕೊ, ಏನಾಯಿತು ಹೇಳು ಹೇಳು ಅಂತ ಅನ್ಬೇಕಾದ್ರೆ, ನಾನು ಸೋತೋದೆ ಅತ್ತೆವ ಅನ್ಬೇಕಾದ್ರೆ, ಅದೇನು ನಡೀತು ಹೇಳು ಅಂತ ಅನ್ಬೇಕಾದ್ರೆ, ಆ ಗೌರಿ ಮಾಡೋ ರಥನ ಭಂಗನ ಹಾಳು ಮಾಡಬೇಕು ಅಂತ ನಾನು ಹೋಗಿದ್ದೆ, ಮೊದಲನೇ ರಥನ ಭಂಗ ಮಾಡೋಕ್ಕೆ ಹೋದೆ, ಮೊದಲನೇ ಮೆಟ್ಟಿಲಿಗೆ ನಾನು ಎಣ್ಣೆ ಎಲ್ಲ ಸುರಿದೆ, ಅವಳು ಜಾರಿದ್ಲು, ಇನ್ನೇನು ಭುವಿನೂ ಬೀಳಬೇಕು, ಅಷ್ಟೊತ್ತಿಗೆ ಒಂದು ಹೆಂಗಸು ಬಂದು ಈ ಥರ ಕೈ ಹಿಡ್ಕೊಂಡು ನಾನು ಮಾಡಿದ ಪ್ಲ್ಯಾನೆಲ್ಲನೂ ಹಾಳು ಮಾಡಿದರು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಭೈರದೇವಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಮತ್ತು ಎರಡನೇ ಪ್ಲ್ಯಾನ್ ಮಾಡಿದ್ವಿ, ಈ ಥರ ಗಾಜಿನ ಹುಚ್ಚೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಕಾರ್ಪೆಂಟ್ರೆಲ್ಲ ಹಾಸಿದ್ದು ನೋಡಿದರೆ ಅದು ಹೂವಾಗಿತ್ತು. ಹಾಗೆ ಮೂರನೇ ರಥ ಹಾವನ್ನೆಲ್ಲ ಬಿಟ್ಟು ಮಾಡಿದರೆ ತಾಯಿ ಏನೋ ಬಂದು ಹಾವನ್ನ ಸಾಯಿಸೇ ಬಿಟ್ಲು. ಹಾಗೆ ಇನ್ನೊಂದು ಕಡೆ ಕರೆಂಟ್ ಶಾಕೆಲ್ಲ ಓಡಿಸ್ಬೇಕು ಅಂತ ಮಾಡಿದೆ, ಏನು ಮಾಡಿದರೂ ಸಹ ಯಾವ ಪ್ಲಾನು ಸಹ ಸಕ್ಸಸ್ ಆಗಲೇ ಇಲ್ಲ, ಎಲ್ಲ ಪ್ಲಾನು ಸಹ ಫ್ಲಾಪ್ ಆಯಿತು. ನಾನು ಜೀವನದಲ್ಲಿ ತುಂಬ ಅಂದರೆ ತುಂಬ ಸೋತೋಗ್ಬಿಟ್ಟೆ, ನನ್ನ ಕೈಲಿನ ಶಂಕರವರು ಸಿಗಲ್ಲ ಅಂತ ಅನಿಸುತ್ತೆ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಭೈರದೇವಿ ಹೇಳ್ತಾ ಇರ್ತಾಳೆ, ನೋಡು ಗಂಗವ್ವ, ನೀನು ಬೇಜಾರು ಮಾಡ್ಕೋಬೇಡ, ಪ್ಲಾನ್ ಮಾಡೋದ್ರಲ್ಲಿ ನೀನು ಸೋತೋಗಿರ್ಬೋದು, ಆದರೆ ನೀನು ಗೆಲ್ಸೋಕ್ಕೆ ನಿನ್ನ ಹಿಂದೆ ಯಾವಾಗಲೂ ಈ ಭೈರದೇವಿ ಇದ್ದೇ ಇರ್ತಾಳೆ, ನೀನು ಯಾವತ್ತಿದ್ರೂ ಗೆದ್ದೇ ಗೆಲ್ತೀಯ, ನಿನಗೆ ಶಂಕರ ಸಿಕ್ಕೇ ಸಿಗ್ತಾನೆ, ನಾನು ಮಾತು ಕೊಡ್ತೀನಿ, ಇದು ನಿಜವಾಗ್ಲೂ ನಾನು ಕೊಡ್ತಿರೋ ನಿನಗೆ ಮಾತು ಅಂತ ಆಣೆ ಮಾಡಿ ಹೇಳ್ತಾ ಇರ್ತಾಳೆ.
ಹಾಗೆ ಮತ್ತೆ ಭೈರದೇವಿ ಹೇಳ್ತಾ ಇರ್ತಾಳೆ, ತಲೆ ಮೇಲೆ ತಲೆ ಬಿಡಲಿ, ನಿನ್ನನ್ನು ಶಂಕರನ ಒಂದು ಮಾಡೋ ಜವಾಬ್ದಾರಿ ನಂದು, ಅಲ್ಲಿವರೆಗೂ ಸಮಾಧಾನ ಆಗಿರವ ಅಂತ ಅನ್ಬೇಕಾದ್ರೆ ಏನು ಸಮಾಧಾನ ಆಗಿರಲಿ, ನನ್ನ ಜೀವನದಲ್ಲಿ ಬರೀ ಸೋಲೆ ಆಗ್ತಿದೆ ನನಗೆ, ಯಾವಾಗ ನನ್ನ ಜೀವನದಲ್ಲಿ ಸುಖ ಸಂತೋಷ ಬರುತ್ತೋ ಗೊತ್ತಿಲ್ಲ ಅಥವಾ ಹಾಗೆ ಯಾವಾಗ ಶಂಕರವ್ರು ನನ್ನ ಕೈ ಹಿಡಿತಾರೆ ಅಂತಲೂ ಗೊತ್ತಿಲ್ಲ ಅಂದಾಗ ನಾನು ಹೇಳಿದ್ನೆ ತಾನೇ, ನೀನು ಟೆನ್ಷನ್ ತಗೋಬೇಡ ಆಯಿತಾ, ಭೈರವ ನಿನ್ನ ಕೈ ಹಿಡ್ದೇ ಹಿಡಿತಾನೆ, ಇದು ನಾನು ಮಾಡೋ ಪ್ರತಿಜ್ಞೆ ಅಂತ ಪ್ರಾಮಿಸ್ ಮಾಡ್ತಾ ಇರ್ತಾಳೆ.
ಹಾಗೆ ಇನ್ನೊಂದು ಕಡೆ ಗೌರಿಶಂಕರ ಭುವಿ
ಮತ್ತು ವಿಜಯ್ ಎಲ್ಲರೂ ಸಹ ಅರ್ಚಕರ ಹತ್ರ ಬಂದಿರ್ತಾರೆ. ಅರ್ಚಕರು ಹೇಳ್ತಾ ಇರ್ತಾರೆ, ನಿಮ್ಮ ಶ್ರದ್ಧೆ ಭಕ್ತಿ ನೋಡಿ ನನಗೆ ತುಂಬ ಖುಷಿ ಆಗ್ತಿದೆ, ಈ ಮಗುಗೋಸ್ಕರ ನೀವು ಎಷ್ಟು ಕಠಿಣವಾದ ವ್ರತನೂ ಸಹ ಮಾಡಿದ್ದೀರಾ, ಆದರೆ ಇನ್ನೊಂದು ವ್ರತನ ಮಾಡಲೇಬೇಕು, ಅದು ಇದಕ್ಕಿಂತ ತುಂಬ ಕಠಿಣವಾಗ್ತಿದೆ ಅಂತ ಅಂದಾಗ ಅವ್ರ ಮಾತನ್ನ ಕೇಳಿ ಸ್ವಲ್ಪ ಟೆನ್ಷನ್ ಆಗಿ ಅರ್ಚಕರ ಮುಖನ ಗೌರಿಶಂಕರ ನೋಡ್ತಾ ಇರ್ತಾರೆ. ಈ ಟೆನ್ಷನಿಂದ ಹೇಳ್ತಾ ಇದ್ದೀರಾ, ಏನು ಹೇಳ್ತಾ ಇದ್ದೀರಾ ಅರ್ಚಕರೇ ಅಂತ ಶಂಕರ ಕೇಳ್ತಿರ್ಬೇಕಾದ್ರೆ, ಹೌದು ಇದು ತುಂಬ ಕಠಿಣವಾದ ವ್ರತ, ದೇವಿ ಕಂಡುಬಿಟ್ರೆ ಬಂಡೆನೆ ಚೂರು ಚೂರಾಗುತ್ತೆ, ಅಂಥದ್ರಲ್ಲಿ ನೀವು ಈ ವ್ರತ ಮಾಡಬೇಕಾದ್ರೆ ಏನಾದರೂ ಅಡ್ಡಿ ಆತಂಕಗಳಾದರೆ ಎದೆಗೊಡ್ಡಿ ನೀವು ಈ ವ್ರತನ ಮಾಡಲೇಬೇಕು ಅಂತ ಅಂದಾಗ ಶಂಕರ ಹೇಳ್ತಾ ಇರ್ತಾನೆ, ಎಂಥ ಕಷ್ಟ ಬಂದರೂ ಸಹ ನಾನು ಖಂಡಿತ ಮಾಡೇ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಗೌರಿನೂ ಹೇಳ್ತಾ ಇರ್ತಾಳೆ, ನನ್ನ ಮಗಳು ಭೂಮಿಗೋಸ್ಕರ ಈ ವ್ರತನ ಮಾಡ್ತಾ ಇದ್ದೀವಿ, ಏನೇ ಕಷ್ಟ ಸಂದರ್ಭ ಬಂದ್ರೂ ನಾವು ಖಂಡಿತ ವ್ರತನ ಸಂಪೂರ್ಣವಾಗಿ ಮಾಡ್ತೀವಿ ಅಂತ ಹೇಳ್ತಿರ್ಬೇಕಾದ್ರೆ ಪುರೋಹಿತರು ಹೇಳ್ತಾ ಇರ್ತಾರೆ, ನಿಮ್ಮಿಂದ ಈ ಮಾತನ್ನು ನಾನು ನಿರೀಕ್ಷೆ ಮಾಡ್ತಿದ್ದೆ, ನೀವಿಬ್ಬರು ಸ್ವಚ್ಛ ಮನಸ್ಸಿನಿಂದ ಭಕ್ತಿಯಿಂದ ಮಾಡ್ತಾ ಇದ್ದೀರಾ, ಖಂಡಿತ ಎಲ್ಲ ಒಳ್ಳೆಯದಾಗುತ್ತೆ, ಬನ್ನಿ ನಾನು ಹೋಮಕ್ಕೆಲ್ಲ ರೆಡಿ ಮಾಡ್ಕೋತೀನಿ, ನೀವು ಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ಗೌರಿ ಹೇಳ್ತಾ ಇರ್ತಾಳೆ, ನೋಡು ಕಂದ, ನೀನು ಟೆನ್ಷನ್ ಆಗಬೇಡ, ಮೊದಲಿನ ಥರ ನೀನು ಖಂಡಿತ ಆಗ್ತೀಯಾ, ಖುಷಿಯಾಗಿ ನಮ್ಮ ಜೊತೆ ಮಾತಾಡ್ಕೊಂಡಿರ್ತೀಯ ಅಂತ ಹೇಳ್ತಾ ಇರ್ತಾಳೆ.
ಇನ್ನೊಂದು ಕಡೆ ಈ ಕಡೆ ರುದ್ರ ಯೋಚನೆ ಮಾಡ್ತಾ ಇರ್ತಾನೆ.
ಛೀ, ನಾನು ಇಷ್ಟೆಲ್ಲ ಪ್ಲಾನ್ ಮಾಡಿದೆ, ಯಾವುದು ಸಹ ಸಕ್ಸಸ್ ಆಗಲಿಲ್ಲ, ಆ ಗೌರಿ ಶಂಕರ ಭುವಿನ ಮುಗ್ಸೋಕ್ಕೆ ಆಗಲಿಲ್ವಲ್ಲ, ಈ ಸಲ ಮಾಡೋ ಪ್ಲ್ಯಾನ್ ಸಕ್ಸಸ್ ಆಗಲೇಬೇಕು ಅಂತ ಅಂದ್ಬಿಟ್ಟು ರೌಡಿಗಳನ್ನ ಕರೆಸ್ತಾನೆ. ರೌಡಿಗಳನ್ನ ಕರೆಸ್ಬಿಟ್ಟು ಬಂದರೆ ಅಂದ್ರಲ್ಲ ಎಲ್ಲ ರೆಡಿ ಆದ್ರೆ ಅವನು ತಪಸ್ಸಿಗೆ ಕೂತಿರೋ ರೀತಿ ಕೂತಿರ್ತಾನೆ, ಅವನನ್ನ ಮುಗಿಸ್ಬಿಡಿ ಅಂತ ಅಂದಾಗ, ಅಣ್ಣ ಪೂಜೆ ಮುಗಿದ್ಮೇಲೆ ಮುಗಿಸ್ತೀವಿ ಬಿಡೋಣ ಅಂತ ಅಂದಾಗ, ಅಯ್ಯೋ ದಡ್ಡನ ಮಕ್ಕಳ, ಅವಾಗ ಮುಗಿಸ್ಬಾರ್ದು, ಇವಾಗಲೇ ಮುಗಿಸ್ಬೇಕು, ಆಮೇಲೆ ನಾವು ಗೌರಿನ ಒಂದು ಕೈ ನೋಡ್ಕೊಳ್ಳೋಣ, ಮಗುನು ಮುಗಿಸೋಣ, ಮೊದಲು ಮುಗಿಸಿ ಒಟ್ಟಾರೆ ಅವ್ರು ಮೂರು ಜನ ಇವತ್ತು ಸಾಯಬೇಕು ಅಂತ ಅನ್ಬೇಕಾದ್ರೆ ಮತ್ತೆ ತಡ್ರಲ್ಲ ಗಂಗಾ ಪ್ಲ್ಯಾನ್ ಮಾಡಿರ್ತಾಳೆ, ಶಂಕರನ್ನ ಮುಗಿಸ್ಬಾರ್ದು ಅಂತ ಅವಳು ಹೇಳಿದಾಳೆ ಅಂತ ಅಂದಾಗ, ಆಯಿತು ಬಿಡಿ ಶಂಕರನ್ನ ಮುಗಿಸಲ್ಲ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ನನ್ನ ಮಕ್ಕಳ, ನನಗೆ ಬೇಕಾಗಿರೋದು ಮೂರು ಜನ ತಲೆನ ನೀವು ತೆಗಿಲೇಬೇಕು, ಆ ಕೆಲಸ ಮಾಡಿ ಅಂತ ರುದ್ರ ರೌಡಿಗಳಿಗೆಲ್ಲರಿಗೂ ಹೇಳ್ತಾ ಇರ್ತಾನೆ.
ಮತ್ತೆ ರುದ್ರ
ರುದ್ರ ಹೇಳ್ತಾ ಇರ್ತಾನೆ, ಅವ್ರ ಕತೆನ ಮುಗಿಸ್ಬೇಕು, ಯಾರಾದರೂ ಅಡ್ಡಕ್ಕೆ ಬಂದರೆ ಏನಾದರೂ ಕೇಳಿದರೆ ನಮಗೆ ಗೊತ್ತಿಲ್ಲ ಅಂತ ಹೇಳಿ, ಒಂದು ವೇಳೆ ಗಂಗಾನು ಬಂದು ಕೇಳಿದರೆ ಗೌರಿನ ಮುಗ್ಸೋಕೆ ಹೋಗಿದ್ದಕ್ಕೆ ಅವನು ಸಹ ಅಡ್ಡ ಬಂದ ಅಂತ ಹೇಳಿ ಅಂದಾಗ, ಮೊದಲೇ ಲಾಯರ್ ಅಂತೀರ, ಅವ್ರು ನಂಬ್ತಾರ ನಮ್ಮ ಮಾತು ಅಂದಾಗ, ಅಯ್ಯೋ ಅವಳು ನಂಬಬೇಕು, ನಂಬಲಿಲ್ಲ ಅಂತಂದರೆ ಭೈರದೇವಿ ಮುಂದೆ ಅವಳ ಬಣ್ಣ ಎಲ್ಲ ಬಯಲು ಮಾಡ್ತೀನಿ, ಒಟ್ಟಾರೆ ನಮಗೆ ಶತ್ರುಗಳು ಸಾಯಲೇಬೇಕು, ಇಲ್ಲೇ ನಿಂತ್ಕೊಂಡು ಮಾಡಬೇಡಿ, ನನ್ನನ್ನು ಹಾಗೆ ಅಟ್ಟಕ್ಕೆ ಏಳಿಸ್ಬೇಡಿ, ಹೋಗಿ ಬದಲು ಕೆಲಸ ಮಾಡಿ ಅಂತ ರೌಡಿಗಳೆಲ್ಲರನ್ನೂ ಕಳಿಸ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ವಿಜಿ ಪೂಜೆಗೆ ಸಾಮಾನು ಬೇಕು, ಗಂಧದ ಕಡ್ಡಿ ಕರ್ಪೂರ ಅಂತ ತೊಗೊಳಕ್ಕೆ ಅಂತ ಮೆಟ್ಲು ಹಿಡಿದು ಬರ್ತಾ ಇರಬೇಕಾದ್ರೆ ಈ ರೌಡಿಗಳು ಹೋಗಿ ನಿಂತ್ಕೊತಾರೆ. ಯಾರೋ ನೀವು, ನಾನು ಯಾರು ಗೊತ್ತಾ ಅಂತ ಅನ್ಬೇಕಾದ್ರೆ ಸಡನ್ನಾಗಿ ಮೂಗು ಮುಚ್ಕೊಂಡು ಅವಳನ್ನು ಪ್ರಜ್ಞೆ ತಪ್ಪಿಸಿ ಎತ್ತಾಕ ಬಂದಾಗ ಈ ಕಡೆ ರುದ್ರ ಓಡೋಡಿ ಬರ್ತಾ ಇರ್ತಾನೆ. ಅಯ್ಯೋ ನನ್ನ ಮಕ್ಕಳ, ಗಣೇಶನ್ ಮಾಡೋದ್ರೆ ರಪ್ಪನ್ ಮಾಡಿದ್ರಲ್ಲ, ಈ ಅಮ್ಮನ ಹತ್ರ ಕರ್ಕೊಬಂದು ಗೌರಿ ಮತ್ತು ಆ ಮಗು ಮತ್ತು ಶಂಕರನ ಸಾಯಿಸ್ಬೇಕು ಅಂತ ಅಂದಾಗ, ಅಯ್ಯೋ ನಾವೇನಾರು ಆ ಕೆಲಸ ಮಾಡಬೇಕಾದ್ರೆ ಈ ಅಮ್ಮ ನೋಡುತ್ತೆ ಅಂತ ಕಿಡ್ನಾಪ್ ಮಾಡಿದ್ದೀವಿ ಅಂತ ಅಂದಾಗ ರುದ್ರ ನಗಾಡ್ತಾ ಇರ್ತಾನೆ. ನಿಮಗೂ ಸ್ವಲ್ಪ ಬ್ರೈನ್ ಇದೆ ಕಂಡ್ರಲ್ಲ, ಹೂವಿನ ಜೊತೆ ನಾರು ಸೇರ್ಕೋಬೇಕು ಅಂತ ಇರುತ್ತಲ್ಲ, ಹಾಗೆ ಗೌರಿ ಶಂಕರ ಸಾಯಿಸಿದಾಗ ಅವ್ರ ಜೊತೆ ಅಕ್ಕಪಕ್ಕದವ್ರು ಹೋಗಬೇಕು ಅಂತ ಇಂಥ ಕೆಲಸ ಮಾಡಿದಿರಾ, ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತ ಖುಷಿ ಪಡ್ತಾ ಇರ್ತಾನೆ.
ಕಡೆ ನಡ್ರಲ್ಲ ಅವರೆಲ್ಲ.
ಎಲ್ಲ ಮುಗಿಸಿಂದ ಕಳಿಸ್ಬಿಟ್ಟು ಚೀಲದೊಳಗೆ ಈ ಕಡೆ ವಿಜಿನೆಲ್ಲ ತುಂಬಿಟ್ಟು ಕಟ್ಬಿಟ್ಟು ಹೋಗ್ತಿರ್ಬೇಕಾದ್ರೆ ದಿವ್ಯ ದೃಷ್ಟಿಯಿಂದ ಅಲ್ಲಿ ವಿಜಿ ಇದ್ದಿದ್ದನ್ನು ತಗೊಂಡೋಗಿ ಆ ರೌಡಿನ ಮಾಡಿಬಿಟ್ಟು ಅಣ್ಣ ಅಣ್ಣ ಅಂತ ಕೂಗ್ತಾ ಇರ್ತಾನೆ. ಇದೇನಿದು ಅಣ್ಣ ಅಣ್ಣ ಅಂತ ಕೂಗ್ತಿದಾರಲ್ಲ ಯಾರು ಅಂತ ಈ ಕಡೆ ಎದುರುಕೊಂಡು ಹತ್ರ ಬಂದು ನೋಡ್ತಿರ್ಬೇಕಾದ್ರೆ ಇದೇನಿದು ಹೆಂಗಸ್ನ ಕೂಡಾಕಿದ್ರೆ ಹುಡುಗನ ವಾಯ್ಸ್ ಕೇಳ್ತಿದೆ ಅಂದಾಗ ಅಣ್ಣ ಪ್ಲೀಸ್ ಚೀಲ ಬಿಟ್ಟು ಅಂತ ಅಂದಾಗ ಅವ್ನು ಚೀಲ ಅದರೊಳಗೆ ಇರ್ತಾನೆ. ಇದೇನ್ಲ ಎಲ್ಲಿದೆ ಅಂತ ಕೇಳ್ತಿರ್ಬೇಕಾದ್ರೆ ನನಗೂ ಅದೇ ಗೊತ್ತಿಲ್ಲಣ್ಣ, ಪೂಜೆನ ನಿಲ್ಸೋಣ ಅಂತ ಹೋಗಿದ್ದೆ, ಅಲ್ಲಿ ಒಂದು ಸಿಂಹದ ಮೇಲೆ ಹೆಣ್ಣು ಹುಲಿ ಕೂತ್ಕೊಂಡು ಬರ್ತಾ ಇತ್ತು, ನನಗೆ ತುಂಬ ಭಯ ಆಗ್ತಿದೆ, ನನ್ನನ್ನು ಏನಾದ್ರು ಒಂದು ಗತಿ ಮಾಡ್ತಾರೆ, ಪ್ಲೀಸ್ ಕಾಪಾಡೋಣ ಅಂತ ಈ ಕಡೆ ರುದ್ರನ್ ಚೇಲ ಹೇಳ್ತಿರ್ಬೇಕಾದ್ರೆ ಅವನಿಗೂ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಮತ್ತು ಇನ್ನೊಂದು ಕಡೆ ಹೋಮಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಡ್ಬೇಕಾದ್ರೆ ಹೋಮಕ್ಕೆ ಅಂತ ಇಬ್ಬರು ಸಹ ಪೂಜೆಗೆ ಕೂತಿರ್ತಾರೆ. ಗಂಡ ಹೆಂಡತಿಗೆ ಹೇಳ್ತಾ ಇರ್ತಾರೆ, ಯಾವುದೇ ಕಷ್ಟಗಳು ಬರಲಿ, ಮಧ್ಯದಲ್ಲಿ ಏನೇ ಅಡ್ಡಿ ಆತಂಕ ಬಂದರೂ ಸಹ ನೀವು ಕಣ್ಣ ಬಿಡಬಾರ್ದು, ಈಗ ಭಕ್ತಿಯಿಂದ ವ್ರತನ ಮಾಡಬೇಕು ಅಂತ ಈ ಕಡೆ ಅರ್ಚಕರು ಹೇಳಿ ಹೋಮನ ಮುಂದುವರಿಸ್ತಿರ್ಬೇಕಾದ್ರೆ ಭಕ್ತಿಯಿಂದ ಕಣ್ಮುಚ್ಚಿ ಇಬ್ಬರು ವ್ರತನ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ರುದ್ರ ಹೇಳಿದ ಚೇಲಗಳೆಲ್ಲ ಬಂದು ಈ ಕಡೆ ಭುವಿನ ಕಿಡ್ನಾಪ್ ಮಾಡ್ಕೊಂಡು ಹೋಗೇ ಬಿಡ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.